ಎಷ್ಟು ಬೇಡ ಅಂದ್ರೂ ಕೇಳ್ದ ಹೋಗೇ ಬಿಟ್ಲ ನನ್ನ ಹೆಂಡತಿ. ಎಲ್ಲ ಆಗಿದ್ದು ನಿಮ್ಮಿಂದಾನ, ನಿಮ್ಮಿಂದಾನ. ನನ್ನ ಹೆಂಡತಿ ನನ್ನ ಬಿಟ್ಟು ಹೋಗ್ಬಿಟ್ಲು, ಹೋಗೇ ಬಿಟ್ಲು. ನಿಂದುಲ್ಲನ ಇಲ್ಲ. ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ರಾಜಿ, ನಾನು ಸುಮ್ಮನೆ ಬಿಡಂಗಿಲ್ಲ. ನಿನಗೊಂದು ಗತಿ ಕಾಣಿಸೇ ಕಾಣಿಸ್ತಾನ. ಹಾಂ, ನೋಡ್ಕೊಂತ ಇರು.
ರಾಜಿ, ಏ ರಾಜಿ, ಬಾರ ಇಲ್ಲಿ. ಏನು ಮಾಡತ್ತಿದಿ? ಅವಾಗಿಂದ ಒಳಗೆ ಸಾಯ್ತಿದಿ, ಬರ್ತಿದಿ ಹೋಗ್ತಿದಿ, ಜಗಳ ಹಚ್ತಿದಿ ಹೋಗ್ತಿದಿ, ಬರ್ತಿದಿ ಜಗಳ ಹಚ್ತಿದಿ ಹೋಗ್ತಿದಿ. ಬಾಯಲ್ಲಿ ನಾನು ಚಂದ ಹೇಳ್ತಾನೆ ಬಾಯಲ್ಲಿ ಈಗ. ಹಾಂ, ನೀವು ಹೇಳಿರೋದು ನನ್ನ ಮನಸ್ಸಿನಾಗ ಕೊರೆಕತ್ತೈತಿ. ಸುಳ್ಳು ಹೇಳ್ತೀನ ಬಸರದ ಅಂತ ಹೇಳಿ. ಬಾರ್ಲಿ ಬಾಯಲ್ಲಿ. ಬಂದೆ ರೀತಿ ಬಂದೆ. ಅಲ್ಲ ಅತ್ತಿ, ಆಕೆ ಯಾಕೆ ಸುಳ್ಳು ಹೇಳ್ತಾರ್ರಿ? ಅಲ್ಲ, ಯಾರ ಬಸರದ ಅಂತ ಸುಳ್ಳು ಹೇಳ್ತಾರನ್ರಿ? ಅಣ್ಣ, ನೀನು ಹೇಳೋದು ತಪ್ಪೈತಿ ರಮೇಶಣ್ಣ. ಅಲ್ಲ, ನೀನು ಏನು ಅನ್ಕೊಂಡ್ಬಿಟ್ಟಿದಿ? ಹಾಂ, ನೀ ಹೇಳಿದ್ದೆ ಎಲ್ಲ ಕರೆ ಆಗ್ತೈತಂತ ಅನ್ಕೊಂಡ್ಬಿಟ್ಟಿದ್ಯೇನ? ಮಾತಾಡುವಾಗ ಒಂದು ಸ್ವಲ್ಪ ನಿಗಾ ಇಟ್ಕೊಂಡು ಮಾತಾಡು. ನೋಡಿ ರಮೇಶಣ್ಣ, ಆಕಿ ಬಸರದಾಳ ಅಂತ ಕೆಲಸ ನಾವು ನೋಡಿದೆವ. ಆದರೆ ಈಗ ನೀನು ಸುಳ್ಳು ಹೇಳ್ತಾಳು ಹಂಗೆ ಹೇಳ್ತಾಳ ಅಂತ ಹೇಳ್ತಿದ್ದಿ. ಹಾಂ, ಆಕಿ ಬಸರ ಆಗೋದಿಲ್ಲ ಅಂತ ಅಂತಾರಂತ ಕೆಲಸ ಹೇಳ್ತಿದ್ದಿ. ತೂ, ನಿನ್ಗೇನು ಅನ್ಸಂಗಿಲ್ಲ ರಮೇಶಣ್ಣ? ನಿನ್ನ ಬುದ್ಧಿ ಎಷ್ಟು ಹೊಲಸೈತಲ್ಲ, ಯಾಕೆ ಈ ರೀತಿ ನೀನು? ಏನು ಹೇಳ್ರಿ ಅತ್ತಿ, ಅವಾಗಿಂದ ಕರೆಯಾಕತ್ತರಿ, ಏನು ಹೇಳ್ರಿ? ನೀನು ಬಸರದ್ಯೋ ಇಲ್ಲೋ ಕರೆ ಹೇಳ. ಏನು ಸುಳ್ಳು ಹೇಳಕತ್ತಿದ್ದಿ ನನ್ನ ಮುಂದೆ? ಹಾಂ, ಸುಳ್ಳು ಹೇಳಕತ್ತಿದ್ದಿ ನನ್ನ ಮುಂದೆ? ಹೇಳಲೇ ರಾಜಿ, ಮತ್ತಿಲ್ಲ ಅಂದ್ರೆ ನಾನು ಏನು ಮಾಡ್ತೇನೆ ನನಗೆ ಗೊತ್ತಿಲ್ಲ. ತಡಿ, ಸಾಮ್ಗಳನ್ನ ಬರ ಕೇಳೇನ, ಡಾಕ್ಟ್ರಿಗೆ ಬರ ಕೇಳೇನ, ಅವರೆಲ್ಲ ನೋಡ್ಕ್ಯಾಸ ಹೇಳ್ತಾರ. ನೀ ಕರೆ ಹೇಳತ್ತಿದ್ಯೋ ಸುಳ್ಳು ಹೇಳತ್ತಿದ್ಯೋ ಅಂತ ಗೊತ್ತಾಗ್ತೈತಿ ಇವತ್ತ. ನೀನು ನಾಟಕ ಮಾಡೋದು ಕಳಿಸಿ ಬೀಳ್ಸತಿ ಇವತ್ತ. ಹಾಂ. ಅಯ್ಯೋತಿ, ನಾನು ಯಾಕ್ರಿ ಸುಳ್ಳು ಹೇಳಿ? ನಾನು ಬಸರದ ಅಂತ ಕೆಲಸ ಇಷ್ಟು ದಿನ ನಾನು ಸುಳ್ಳು ಹೇಳಬೇಕಾಗಿತ್ತು, ಇವಾಗ ಯಾಕ್ರಿ ನಾನು ಸುಳ್ಳು ಹೇಳ್ಬೇಕಾಕತಿ? ಹೆಂಗ್ರಿ ಯೋಚನೆ ಮಾಡ್ತೀರಿ ನೀವು? ನಾನು ನಿಜವಾಗ್ಲೂ ಬಸರದನಂದ್ರೆ ನಿಮಗೆ ನಂಬಿಕೆನ ಬರವಲ್ದೇನ್ರಿ? ಆಯ್ತು ಬಿಡ್ರಿ, ಡಾಕ್ಟ್ರನ್ನ ಕರೆಸ್ರಿ, ಸಾಮ್ಗಳ್ನು ಕರೆಸ್ರಿ, ಯಾರನ್ನ ಕರೆಸ್ತೀರಿ ಕರೆಸ್ರಿ, ನಿಮ್ಗೆ ಗೊತ್ತಾಗ್ತತಲ್ಲ ನಾನು ಸುಳ್ಳು ಹೇಳಿದನಂತ ಕೆಲಸ ಅನ್ನತ್ತಾರಲ್ಲ. ಕರೆಸಿ ಕೇಳ್ರಿ, ನಿಮ್ಗೆ ಗೊತ್ತಾಗ್ಲಿ. ರಮೇಶ್ ಹೇಳ್ದಲ್ಲ, ನೀವೇನೋ ದವಾಖಾನೆಗೆ ಹೋಗಿದ್ರಂತ, ಹಾಂ, ಚಲಿ ಚ ಚ ಚ ನೋಡಿದ್ರಂತ, ಚೆಕ್ ಮಾಡಿದ್ರಂತ, ನೀನು ಇನ್ನು ಮುಂದೆ ಯಾವತ್ತು ಬಸರ ಆಗುದಿ ಅಂತ ಬಂತಂತಲ್ಲ ರಿಪೋರ್ಟ್ನ್ಯಾಗ. ಹಾಂ, ಡಾಕ್ಟ್ರ್ ಹೇಳ್ಯಾನಂತಲ ನಿನ್ನ ಮಕ್ಕಳ ಆಗಂಗಿಲ್ಲ ಅಂಥೇಳಿ, ನೀನು ಗಂಡಸಿದ್ದಂಗಂತ ಕೆಲಸ ಹೇಳ್ಯಾನಂತ. ಹಾಂ, ಅದಕ್ಕೆ ನೀನು ಮತ್ತೆ ನನ್ನ ಬಾಯಿಗೆ ಸುಳ್ಳು ಹೇಳಿ ಸಿಡ್ತರ್ಸಕ್ಕೆ ಹೋಗ್ಬೇಡ ರಾಜಿ. ಹಾಂ, ತಡಿ ಬರ್ತಾರೆ, ತಡಿ, ಸ್ವಾಮಿಗಳು ಬರ್ತಾರ, ಡಾಕ್ಟರ್ ಬರ್ತಾರ. ಹಾಂ, ಸುಳ್ಳು ಹೇಳಿದಂತ ಏನಾರ ಗೊತ್ತಾಗಿದ್ರೆ ನನ್ನ ಮನೆ ಇವತ್ತ ಬಿಟ್ಟು ಹೋಗ್ಬಿಡ್ಬೇಕು ನೀನು. ನನ್ನ ಮನ್ಯಾಗ ಇರಾಕ ನನಗೆ ಯಾವ ಅರ್ಹತೆಯೂ ಇರೋದಿಲ್ಲ, ನೆನಪಿಟ್ಕೋ. ಆಯ್ತು ರೀ ಅತ್ತೆ, ಆಯ್ತು ರೀ. ಸ್ವಾಮಿಗಳ್ನ ಕರೆಸ್ರಿ, ಡಾಕ್ಟರ್ನ ಕರೆಸ್ರಿ. ಅಕಸ್ಮಾತ್ ನಾನು ಏನಾರ ಸುಳ್ಳು ಹೇಳಿದ್ರೆ ಇವತ್ತ ಈ ಮನೆ ನನಗೆ ಋಣ ಕೊನೆದಂತ ಅನ್ಕೋತೇನೆ ರೀ. ನಾನು ಬಿಟ್ಟು ಹೋಗ್ಬಿಡ್ತೇನೆ ರೀ, ಇಲ್ಲಿ ಇರಂಗೇ ಇಲ್ರಿ ನಾನು. ಹಾಂ, ಬರ್ಲಿ, ಕರೆಸ್ರಿ ಅವ್ರನ್ನ. ನಾನು ಸುಳ್ಳು ಹೇಳತ್ತಾನೋ ಕರೆ ಹೇಳತ್ತಾನೋ ನಿಮಗೆ ಗೊತ್ತಾಗ್ಲಿ. ಹ್ಞೂ, ಸೊಸಿ ಮಾತು ಬಿಟ್ಟ ಅವನ ಮಾತು ಕೇಳಿ ಅವನ ಮಾತಿಗೆ ನೀವು ನಂಬಾಕತ್ತಾರಲ್ಲ, ಅವನ ಮಾತಿಗೆ ಇದು ಮಾಡಿ ನನ್ನ ಪರೀಕ್ಷೆ ಮಾಡಾಕ ಕರ್ಸಾತಾರಲ್ಲ. ಕರೆಸ್ರಿ ಕರೆಸ್ರಿ, ನಾನು ಬೇಡ ನಂಗಿಲ್ಲ, ಕರೆಸ್ರಿ, ನಿಮ್ಗೆ ಗೊತ್ತಾಗ್ಲಿ, ಕರೆಸ್ರಿ.
ಯವ್ವ ಬೀರವ್ವ, ಏನೋ ಬರಕ್ಕೆ ಹೇಳಿದ್ದೆ ಅಂತ, ಏನು ಸಮಾಚಾರವ?
ಅಯ್ಯೋ ಬಂದ್ರೆ ಸ್ವಾಮಿಗಳ, ಬರ್ರಿ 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 ಅಜ್ಜರ, ಬರ್ರಿ ಕುಂದ್ರ ಬರ್ರಿ ಅಜ್ಜರ. ನನಗೆ ಆಶೀರ್ವಾದ ಮಾಡ್ರಿ ಅಜ್ಜರ.
ನೂರು ಕಾಲ ಸಂತೋಷವಾಗಿ ಬಾಳವ್ವ. ನಿನಗೂ ಅಷ್ಟೆ, ನೂರು ಕಾಲ ಸಂತೋಷವಾಗಿ ಬಾಳ. ಏನಕ್ಕವ್ವ ಬರಕ್ಕೆ ಹೇಳಿರೋದು?
ಅಜ್ಜರ ನನಗೂ ಆಶೀರ್ವಾದ ಮಾಡ್ರಿ. ನನ್ನ ಮ್ಯಾಗ ಎಲ್ಲರೂ ಸುಳ್ಳು ಸುಳ್ಳು ಅಪವಾದನೆ ಮಾಡಕತ್ತಾರ, ಅದಕ್ಕಾರೆ ನಾವು ಸುಳ್ಳು ಅಂತೇಳಿ ನೀವ ನೋಡಿ ಹೇಳ್ರಿ, ನಿಮ್ಗೆ ಗೊತ್ತಾಗ್ತದಂತೆ ಕೆಲಸ ಹತ್ತಿರು ನಿಮ್ಮನ್ನ ಕರ್ಸಿದಾರ, ನಾನು ಸುಳ್ಳು ಹೇಳತ್ತನಂತ ಅನ್ನಕತ್ತಾರ. ನಾನು ಬಸರದನೋ ಇಲ್ಲೋ ಅಂತೇಳಿ ಅದನ್ನ ನೀವು ಅವ್ರಿಗೆ ಹೇಳ್ರಿ ಅಜ್ಜರ, ಹೇಳ್ರಿ.
ಅಯ್ಯವ್ವ, ಅದಕ್ಕಾಗಿ ನನ್ನ ಕರ್ಸಿದೇನ? ನೋಡಿ ಹೇಳ್ತಾನ, ಸಮಾಧಾನದಿಂದ ಇರ್ರಿ. ಹಾ ಹೌದು, ಈ ರಮೇಶಪ್ಪನ ಕಟ್ಟಿ ಹಾಕಿದ್ರಲ್ಲ, ಕಟ್ಟಿ ಹಾಕಿದ್ದು ಕರೆಕ್ಟ್ ಐತಿ. ಆದ್ರ ನೀವು ಇನ್ನೂ ಎಷ್ಟು ದಿನ ಅಂತ ಕಟ್ಟಿ ಹಾಕ್ತೀರಿ? ಎಷ್ಟು ದಿನ ಕಟ್ಟಿ ಹಾಕಿದ್ರು ಅವನು ಮತ್ತು ಬದಲಾಗಂಗಿಲ್ಲ. ಅವನ ಮನಸ್ನ್ಯಾಗ ಇನ್ನೂ ದ್ವೇಷನ ಕಾರಾಕತ್ತಾನು. ಅವನು ಯಾವತ್ತು ಬದಲು ಆಗೋ ಮನುಷ್ಯನ ಅಲ್ಲ. ಅವನು ದ್ವೇಷ ಕಾರ್ಕೊಂತನ ಕಾರ್ಕೊಂತನ ಹೋಗ್ತಾನು. ಅವನು ಸಾಯುವವರ್ಗನು ಯಾವತ್ತು ಮನುಷ್ಯನಾಗಿ ಬಾಳೋದು ಅವನಿಗೆ ಗೊತ್ತಿಲ್ಲ. ಹೆಂಡತಿ ಮ್ಯಾಲ ಪ್ರೀತಿ ಇದ್ದಾರಂಗ ನಾಟಕ ಮಾಡಿ ಈಗ ಹೆಂಡ್ತಿನ ಕರ್ಯಾಕತ್ತಿದ್ದ. ಆದ್ರ ಅವಂಗ ಹೆಂಡತಿ ಮ್ಯಾಗ ಮಗಳ ಮ್ಯಾಗ ಒಂದ್ ಸ್ವಲ್ಪ ಕನಿಕರ ಅನ್ನೋದು ಬಂದೈತಿ. ಅವ್ರ ಜೊತೆ ಸಂಸಾರ ಮಾಡ್ತಾನಂತ ಅನ್ಸೈತಿ. ಆದ್ರ ಅವನ ಮನಸ್ಸು ಅದು ಸ್ವಲ್ಪ ದಿನದ ಮಟ್ಟಿಗೆ ಮಾತ್ರ. ಮತ್ತ ಅವನ ಮನಸ್ಸು ಬ್ಯಾರೇನ ಆಗ್ತೈತಿ. ಅವನು ಹೇಳಿದಂಗ ಯಾವತ್ತು ನಡ್ಕೊಳ್ಳೋ ಮನುಷ್ಯ ಅಲ್ಲ. ನಿನ್ನ ವಿಷಯದಾಗ ಮಾತ್ರ ಅವನು ಒಂದ ಥರ ಇರ್ತಾನ. ಯಾಕಂತಂದ್ರ ಅವನ ಒಂದು ಜಾತಕದಾಗ ಹಂಗ ಬಂದೈತಿ. ಅವನು ಯಾವ ಹುಡುಗಿನ ಇಷ್ಟ ಪಡ್ತಾನಲ್ಲ ಆ ಹುಡುಗಿ ಜೊತೆ ಮಾತ್ರ ಸಾಯುವವರೆಗೂ ಚಂದಗ ಸಂಸಾರ ಮಾಡೋದು ಅಂತ ಹೇಳಿ. ಇಲ್ಲ ಅಂದ್ರ ಬ್ಯಾರೆ ಯಾರ ಜೊತೆ ಅವನು ಚಂದಗ ಸಂಸಾರ ಮಾಡಂಗಿಲ್ಲ. ಬರೀ ಜಗಳ ಮಾಡೋದು, ಹೊಡೆಯೋದು, ಬಡಿಯೋದು ಹಿಂಗೆ ಆಗಿ ಹೆಂಡತಿ ಬಿಟ್ಟು ಹೋಗಿ ಸಾಯೋವರೆಗೂ ಒಬ್ಬಂಟಿಯಾಗಿ ಸಾಯ್ತಾನ. ಅವನು ಹಣೆ ಬರದಾಗ ಹಿಂಗ ಬರ್ದೈತಿ, ಹಿಂಗ ಬರ್ದಿತ್ತು ಐತಿ. ಅವನ ಮುಖ ನೋಡ್ರಾಗನ ನನಗ ಗೊತ್ತಾಯ್ತು. ಏನಪ್ಪ ರಮೇಶ, ನೀನು ಮುಂದೆ ಚಲೋ ಇರಬೇಕು ಅಂತ ಅನ್ಕೊಂಡ್ರ, ನಿನ್ನ ಮಕ್ಕಳ ನಿನ್ನ ಹೆಂಡತಿ ಜೊತೆ ನೀನು ಚಂದ ಇರ್ಬೇಕು ಅನ್ಕೊಂಡ್ರ, ನಿನಗ ನಾನು ಒಂದು ಹೇಳ್ತನು, ನೀನು ಹಂಗ ಮಾಡು, ಆಮೇಲೆ ಚಲೋನ ಆಗ್ತೈತಿ. ಏನಿಲ್ಲಂದ್ರು ಬೆಳಗಿನ ಜಾವ 5 ಗಂಟೆದಾಗ ಮೂಕ್ಲಿ ಒಂದು ದೇವಸ್ಥಾನಕ್ಕೆ ಹೋಗಿ ಬಾ ಆಂಜನೇಯ ಸ್ವಾಮಿಗೆ. 5 ವಾರ ನೀನು ಈ ರೀತಿ ಮಾಡ. ನೀನು ಈ ರೀತಿ ಮಾಡಿದ್ರ ನಿಂದು ಕೆಟ್ಟ ಗಳಿಗೆ ಎಲ್ಲ ಹೋಗಿ ನೀನು ಹೆಂಗಿರ್ಬೇಕಂತ ಹೇಳಿ ಆ ದೇವ್ರ ನನಗೆ ಹೇಳ್ತಾನ. ಹಂಗ ಇರ್ಬೇಕಾಗ್ತತಿ. 5 ವಾರ ತಪ್ಪದ ಮಾಡು, ನಿನ್ನ ಹೆಂಡ್ತಿನೂ ವಾಪಸ್ ಬರ್ತಾಳು, ನಿನ್ನ ಜೀವನನೂ ಸಾಯೋವರೆಗೂ ಚಂದಾಗ ಇರ್ತೈತಿ. ಏನಿಲ್ಲ ಅಂದ್ರು 5 ವಾರ ಯಾಕಪ್ಪ, ದಿನ 5 ಶನಿವಾರ ಶನಿವಾರ ಹೋಗು. ಹಾ, ನಿನ್ನ ಜೀವನ ಚೆನ್ನಾಗಿರ್ತತಿ, ನೀನು ಚಲೋ ಇರ್ತಿದಿ. ನೀನು ಹೋಗೋದು ಬಿಟ್ರ ಮತ್ತೆ ನಿಂಗ ಕಾಡಾಕ ಶುರು ಆಗ್ತತಿ. ಹಾ.
ಸಾಮ್ಗಳ, ಒಂದೀಟ ನಮ್ಮ ಸೊಸಿ ಗಟ್ಟಿ ಹೇಳ್ರಿ, ಆಕಿ ಬಸರದಾಳ ಇಲ್ಲ ಅಂತ ಹೇಳಿ ನೋಡಿ ಕೆಲಸ ಹೇಳ್ರಿ. ನಮಗೆ ಭಾಳ ಅನುಮಾನ ಬರಾಕತ್ತತ್ರಿ. ಅವು ಯಾರ್ಯಾರು ಏನೋ ಹೇಳಿ ಕೇಳಿ ಅನುಮಾನ ಬಂದ ನಿಮ್ಮನ್ನ ಕೇಳಾಕತ್ತವು. ನೀವು ಒಂದು ಸ್ವಲ್ಪ ನೋಡಿ ಕೆಲಸ ಹೇಳ್ರಲ್ಲ.
ಆಯ್ತಾಯ್ತಮ್ಮ ಬೀರವ್ವ, ನೋಡಿ ಹೇಳ್ತಾನ. ಸಮಾಧಾನ ಸಮಾಧಾನ. ನಿನ್ನ ಸೊಸಿಯಲ್ಲ ಈಕಿ ಹೆಸರು ಬಂದ್ಬಿಟ್ಟು ರಾಜೇಶ್ವರಿ ಅಂತ ಹೇಳಲ್ಲ. ನೋಡಮ್ಮ ರಾಜಮ್ಮ, ನೀನು ಈಗ ಮನಸ್ಸು ಚೇಂಜ್ ಮಾಡಿ ತುಂಬಾ ದಿನ ಆತು. ಆದ್ರ ಇನ್ನೂ ಒಳಗ ಏನೋ ಕಸಿಬಿಸಿ ಕಸಿಬಿಸಿ ಅಂತ ಐತಿ. ಕರೇನೋ ಸುಳ್ಳು ಹೇಳವ ನೀನು.
ಹೌದ್ರಿ ಸಾಮ್ಗಳ, ಮನಸ್ಸಿನಾಗ ನೆಮ್ಮದಿ ಇಲ್ದಂಗೆ ಆಗೈತಿ. ಏನೇ ಮಾಡ್ಬೇಕಂತಂದ್ರೂ ಆಗ್ವಲ್ದು, ನೆಮ್ಮದಿ ಜೀವನ ಸಿಗುವಲ್ದು. ಏನೋ ಮಾಡಿದ್ರು ಯಾವುದೋ ಒಂದು ಚಿಂತೆ ಆದ ಜೀವ ಒದ್ದಾಡ್ತಿರ್ತೈತಿ. ಏನು ಮಾಡ್ಬೇಕಂತ ತಿಳಿದಂಗೆ ಆಗೈತಿ. ಹಾಂ ಅಕ್ಕ, ನೀವು ಏಕದ ಕರೆನೋ ಸುಳ್ಳು ಅಂತ ನೀವು ಹೇಳ್ರಿ. ನಾನು ಹೇಳಿದವ್ರಿಗೆ ನಂಬಿಕೆ ಬರವಲ್ದು. ನೀವು ಹೇಳಿದ್ರೆ ಗೊತ್ತಾಗ್ತೈತಿ. ನೀವು ಹೇಳ್ರಿ ಸಾಮ್ಗಳ, ನೀವು ಹೇಳ್ರಿ.
ನೋಡುವ ಬೀರವ್ವ, ನಾನು ಹೇಳೋದನ್ನ ಕೇಳು. ಇವ ರಾಜವ್ವ ಕೈತಾ ಇಲ್ಲಿ ನೋಡಿ ಹೇಳ್ತಾನ.
ಕಣ್ಣು ಮುಚ್ಕೊಂಡು ಏನು ಯೋಚನೆ ಮಾಡಾಕತ್ರಿ ಅವರು? ಯಾರಾದ್ರೂ ಕಣ್ಣು ತೆಗೆದ ಯೋಚನೆ ಮಾಡ್ತಾರೆ, ಆದ್ರೆ ಇವ್ರು ಕಣ್ಣು ಮುಚ್ಕೊಂಡು ಯೋಚನೆ ಮಾಡತ್ತಾರಲ್ಲ ಸಾಮ್ಗಳ, ಏನು ಗಾಢವಾಗೈತೋ ಏನೋ ಮತ್ತೆ.
ಏನು ಗಾಢವಾಗಿಲ್ವಾ ಬೀರವ್ವ? ನಾನು ನೋಡಾಕತ್ತನು, ನೀನು ಸಮಾಧಾನದಿಂದ ಇರವ.
ಆಯ್ತು ರೀ ಅಜ್ಜಾರ, ಆಯ್ತು ರೀ.
ಬೀರವ್ವ, ಆಕಿ ಹೇಳುದು ಕರೆ ಐತಿ. ನೀನು ಅಜ್ಜಿ ಆಗಾಕತ್ತಿದಿ. ನಿಮ್ಮ ಸೊಸಿ ಈಗ ಬಸರದಾಳು. ನೀನದನ್ನ ಸುಳ್ಳು ಅನ್ಕೋಬೇಡ, ಅದು ಕರೆ. ನಾನ ಆಕಿ ಬಸರದಾಳ. ಇನ್ನೊಬ್ರ ಮಾತಿಗೆ ನೀನು ತಲೆ ಕೊಡಬೇಡ. ಅವ್ರು ಇವ್ರ ಮಾತು ಕೇಳಿ ಸೊಸಿ ಮೇಲೆ ಅನುಮಾನ ಪಡಬೇಡ. ಏನು ಅದು ತಪ್ಪಾಗ್ತತಿ. ಈಗ ಡಾಕ್ಟರ್ ತೋರಿಸ್ತೀಯೋ ಮಾಡ್ತೀಯೋ ನಿನಗ್ ಬಿಟ್ಟಿರೋದು. ನಾನು ಬ್ಯಾಡ ಅಂತ ಹೇಳಂಗಿಲ್ಲ. ನಿನ್ನ ನಂಬಿಕೆಗೆ ನಾನು ಹುಸಿ ಮಾಡಕ್ ಹೋಗಂಗಿಲ್ಲ. ಹಾ.
ಅಜ್ಜಾರ, ನನ್ನ ಮಕ್ಕಳಿಗೆ ಒಬ್ರಿಗೆ ಆಗ್ಬಿಡ್ದ ಒಬ್ರಿಗೆ ಆರಾಮ ಉಳಿಯಂಗಿಲ್ರಿ. ಮತ್ತು ನನಗೆ ನೆಮ್ಮದಿಯಾಗಿ ಇರಾಕ ಆಗವಲ್ತ್ರಿ. ನಮ್ಮ ಹತ್ತಿರ ನನಗೆ ಕಂಡ್ರೆ ಕೆಂಡ ಕಾರ್ತಾರ್ರಿ, ಯಾಕಂತ ಗೊತ್ತಾಗ್ವಲ್ತ್ರಿ. ನಾನಂತ ತಪ್ಪ ಏನು ಮಾಡೇನಂತ ನಂಗೆ ತಿಳಿದಂಗಾಗೈತ್ರಿ.
ನೋಡವ್ವ, ಇದಕ್ಕೆ ಕಾರಣ ನಿನ್ನ ಮುಂದನ ಐತಿ. ಅದು ಒಂದು ಮಾತು ಹೇರೋದನ್ನ ನಿಮ್ಮ ಅತ್ತಿ ಮನಸ್ನ್ಯಾಗ ಇಟ್ಕೊಂಡು ಕುಂತಾಳ. ಹಾ, ಇಟ್ಕೊಂಡು ಕುಂತು ಆಕಿ ಕೆಂಡ ಕಾರಕತ್ತಾಳ ನಿನಗ. ನೀ ಮನ್ಯಾಗ ಇದ್ದಾಗ ನಿನಗ ಭಾಳ ಕಾಡಾಟ ಆಗೈತಿ. ನಾ ಹೇಳೋದು ಖರೆ ಐತೋ ಸುಳ್ಳು ಐತೋ ನೀನ ಹೇಳು ಬೀರವ್ವ, ನೀನು ಹೇಳು. ನಾನು ಹೇಳೋದು ಖರೆ ಐತೋ ಸುಳ್ಳು ಐತೋ? ಹಾ.
ಅದು ಅಜ್ಜಾರ ಕರೇನ ಐತ್ರಿ. ನಾನೇನು ಬೇಕಂತ ಮಾಡಿಲ್ರಿ. ಆಕೆ ಮಾಡೋ ಕೆಲ್ಸಕ್ಕೆ ನನಗೆ ಹಂಗೆ ಆಗ್ತೈತ್ರಿ ಅದು.
ಆಗ್ತಿತ್ತು ಆಗ್ತಿತ್ತು ಖರೆ, ಏನ್ ಮಾಡಕ್ಕಾಗ್ತತಿ? ಒಬ್ಬೊಬ್ರು ಒಂದೊಂದು ಥರ ಯೋಚನೆ ಮಾಡ್ತಾರು, ಒಬ್ಬೊಬ್ರು ಒಂದೊಂದು ಥರ ಆಲೋಚನೆ ಮಾಡ್ತಾರು. ಹಾ, ನಿನ್ನ ಜೀವನನೂ ಸರಿ ಹೋಗ್ತತಿ. ನಿನ್ನ ಮಕ್ಕಳಿಂದ ನಿನ್ನ ಜೀವನ ಬಂಗಾರದಂಗ ಆಗ್ತತಿ. ಕಮಲವ್ವ, ಯೋಚನೆ ಮಾಡಬೇಡ, ನೋಡ್ತಾ ಇರು. ಯಾರು ನೀನು ಬ್ಯಾಡಂತ ಕಾಲಿಂದ ಒದ್ದಿರ್ತಾರಲ್ಲ, ಅವರ ಬಂದ ನಿನ್ನ ಕಾಲು ಹಿಡಿಬೇಕು, ಹಂಗಾಗ್ತತಿ. ನಿನ್ನ ಮುಖ ನೋಡಿದ್ರನ ಗೊತ್ತಾಗ್ತತಿ ನಿನಗ ಒಳ್ಳೇದಾಗ್ತತಿ ಅಂತ ಹೇಳಿ. ಯಾರ ಎಷ್ಟು ಕೆಟ್ಟದ್ ಬಯಸಿದ್ರು ಕೆಟ್ಟದನ್ನ ವಾಪಸ್ ಅವ್ರಿಗೆ ಕೊಟ್ಟಿಲ್ಲ ನೀನು, ಒಳ್ಳೇದ ಮಾಡಿದಿ. ಆ ದೇವರು ನಿನಗ ಒಳ್ಳೇದ ಮಾಡ್ತಾನು, ನೀನೇನು ಯೋಚನೆ ಮಾಡಬೇಡ. ಹಾ, ಸರಿನಾ?
ಆತ್ರಿ ಅಜ್ಜರ, ನಿಮ್ಮ ಮಾತು ಕೇಳಿ ಹಾಲು ಕುಡ್ದಟ್ಟ ಸಂತೋಷ ಆತ್ ನನಗೆ. ನನ್ನ ಮಕ್ಕಳಿಂದ ನಾನು ಚಲೋ ಆಗ್ತಾನಂದ್ರಲ್ಲ, ನನ್ನ ಮಕ್ಕಳು ಚಂದಗ ವಿದ್ಯಾಭ್ಯಾಸ ಕಲಿತ್ರ ಅಷ್ಟೇ ಸಾಕಾಗೈತ್ರಿ ನನಗೆ.
ನಿನ್ನ ಮಕ್ಕಳು ಒಬ್ಬೊಬ್ರು ಒಂದೊಂದಾಗಿ ನಿನಗ ಬರ್ತಾರ. ಹಾ, ನೋಡ್ಕೊಂತ ಇರು, ನಿನಗ ಖುಷಿಗೆ ಕುಪ್ಪಳಿಸ್ಬಿಡ್ತೀನಿ ನೀನು, ಹಂಗಾಗಿ ಬರ್ತಾರ. ಹಾ, ಏನು ಯೋಚನೆ ಮಾಡಬೇಡ ನೀನು.